ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಿದ್ದೀರಾ Glory Tv, ನಾನು ಆರತಿ ಬೆಳವೆ. ವೀಕ್ಷಕರೇ, ಒಬ್ಬ ಯುವತಿ ಮನೆಯಿಂದ ಹೊರ ಹೋದರೆ ಮನೆಯವರಿಗೆ ಚಿಂತೆ, ಮಗಳು ಅದ್ಯಾವಾಗ ಮನೆಗೆ ಬರುತ್ತಾಳೋ ಅಂತ. ಆದರೆ ಇದೀಗ ಕಾಲ ಬದಲಾಗಿದೆ. ಪುರುಷನಷ್ಟೇ ಮಹಿಳೆಯು ಧೈರ್ಯಶಾಲಿ, ಸಾಧನೆಯ ವಿಚಾರದಲ್ಲಿ ಪುರುಷನನ್ನ ಮೀರಿ ನಿಂತಿದ್ದಾಳೆ. ಇಲ್ಲೊಬ್ಬ ಹೆಣ್ಣು ಮಗಳು ಮನೆಯಿಂದ ಆಚೆ ಬಂದು ತನ್ನದೇ ಆದಂತಹ ಒಂದು ಆರ್ಮಿಯನ್ನ ಕಟ್ಟಿಕೊಂಡು ರಾಜ್ಯದ ಸರ್ಕಾರಿ ಕನ್ನಡ ಶಾಲೆಗಳ ಅಭಿವೃದ್ಧಿಗೆ ಟೊಂಕ ಕಟ್ಟಿ ನಿಂತಿದ್ದಾಳೆ. ತಂಡದ ಯುವಕರನ್ನ ಯೋಧರೆಂದೇ ಸಂಬೋಧಿಸುವ ಈ ಹುಡುಗಿಯ ಹೆಸರು ಅನು ಅಂತ. ಸಮಾಜ ಸೇವೆಯ ವಿಚಾರದಲ್ಲಿ ತನ್ನ ಕೈಲಾದ ಕೆಲಸವನ್ನ ಈ ತಂಡದೊಟ್ಟಿಗೆ ಮಾಡುತ್ತಾ ಇದ್ದಾರೆ. ಈವರೆಗೂ ರಾಜ್ಯದ ಉದ್ದಗಲಕ್ಕೂ ಸಂಚಾರ ಮಾಡಿ ನೂರಾರು ಶಾಲೆಗಳಿಗೆ ಬಣ್ಣ ಹಚ್ಚಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿಯೂ ಅಪಾರವಾದಂತಹ ಜನಮನ್ನಣೆ ಗಳಿಸಿರುವ ಅಕ್ಕ ಅನು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಂನಲ್ಲಿ ಯಾವ ಸೆಲೆಬ್ರಿಟಿಗೂ ಕಡಿಮೆ ಇಲ್ಲ ಅನ್ನುವ ರೀತಿಯಲ್ಲಿ ಫಾಲೋವರ್ಸ್ಗಳನ್ನು ಹೊಂದಿದ್ದಾರೆ. ಕೆಚ್ಚೆದೆಯ ಕನ್ನಡತಿ ಅನು ಅವರ ಊರು ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ಚಿಕ್ಕಬೆರಗಿ ಅನ್ನುವಂತಹ ಒಂದು ಸಣ್ಣ ಗ್ರಾಮ. ಆರಂಭಿಕ ಪ್ರಾಥಮಿಕ ವಿದ್ಯಾಭ್ಯಾಸವನ್ನ ಅವರ ಊರಿನಲ್ಲೇ ಮುಗಿಸುತ್ತಾರೆ. ಅದಾದ ಬಳಿಕ ಮಸ್ಕಿಯಲ್ಲಿ ಮುರಾರ್ಜಿ ದೇಸಾಯಿ ಶಾಲೆಯಲ್ಲಿ ಹೈಸ್ಕೂಲನ್ನು ಮುಗಿಸ್ತಾರೆ. ಸಂಕೇತ ಕಾಲೇಜಿನಲ್ಲಿ ಪಿ ಯು ಸಿಯನ್ನು ಓದಿ ಬೆಂಗಳೂರಿನ ಮಹಾರಾಣಿ ಕಾಲೇಜಿನಲ್ಲಿ ಡಿಗ್ರಿಯನ್ನ ಮುಗಿಸುತ್ತಾರೆ. ಚಿಕ್ಕಂದಿನಲ್ಲಿ ಹೋರಾಟದ ಸ್ವಭಾವವನ್ನು ಹೊಂದಿರುವಂತಹ anuakka ಹುಡುಗರ ರೀತಿ ಬಟ್ಟೆಯನ್ನ ಹಾಕಿಕೊಂಡು ಓಡಾಡುತ್ತಿದ್ದರಿಂದ ಹಳ್ಳಿಯಲ್ಲೂ ಜನ ಮಾತನಾಡಿಕೊಳ್ತಾ ಇದ್ರು. ಆ ಸಮಯದಲ್ಲೇ ಏನಾದರೂ ಮಾಡಬೇಕು ಅನಿಸುತ್ತೆ anuakka ಅವರಿಗೆ. ಸೇವೆಯಲ್ಲಿ ಮುಂದುವರಿಯಬೇಕು ಅಂತ ಅಂದುಕೊಳ್ತಾರೆ. ಕನ್ನಡ ಶಾಲೆಗಳು ಆ ಒಂದು ವೇಳೆಯಲ್ಲಿ ಮುಚ್ಚುತ್ತಾ ಇದ್ವು. ಅದನ್ನು ನೋಡುತ್ತಾ ಬಂದಿದ್ದಂತಹ ಅನು ಅವರಿಗೆ ಕನ್ನಡ ಶಾಲೆ ಮುಚ್ಚುವುದನ್ನು ವಿರೋಧ ಮಾಡಿ ಹೋರಾಟಗಳಲ್ಲಿಯೂ ಭಾಗವಹಿಸ್ತಾರೆ. ಹಾಗೆ ಹೋರಾಟದಲ್ಲಿ ಭಾಗವಹಿಸಿದವರು ಕಾಟಾಚಾರಕ್ಕೆ ಮನವಿಯನ್ನ ಸಲ್ಲಿಸಿ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಈ ಬಗ್ಗೆ ಚರ್ಚೆ ಮಾಡಿ ಸುಮ್ಮನಾಗ್ತಾ ಇದ್ರು. ಇದೆಲ್ಲದರಿಂದ ಬೇಸತ್ತಂತಹ anuakka ಸರ್ಕಾರಿ ಕನ್ನಡ ಶಾಲೆಗಳಿಗೆ ಹೋಗಿ ಶಿಕ್ಷಕರನ್ನ ಭೇಟಿ ಮಾಡ್ತಾರೆ. ಶಾಲೆಯಲ್ಲಿನ ಸಮಸ್ಯೆಗಳನ್ನ ಪಟ್ಟಿ ಮಾಡಿಕೊಂಡು ಬರ್ತಾ ಇದ್ರು. ಸರ್ಕಾರಿ ಶಾಲೆ ಮುಚ್ಚಲು ಕಾರಣ ಏನು, ಇದರ ಸಮಸ್ಯೆ ಏನೇನಿದೆ ಎಂಬುದರ ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ರು. ಆಗ ಅನುದಾನ ಸಿಗ್ತಾ ಇರಲಿಲ್ಲ ಅನ್ನುವಂತಹ ಮಾತುಗಳು ಬರ್ತಾ ಇತ್ತು. ಖಾಸಗಿ ಶಾಲೆಗಳ ಪ್ರಭಾವದಿಂದ ಹೀಗಾಗ್ತಿದೆ ಅಂತ ಹೇಳ್ತಾ ಇದ್ರು. ಶಿಕ್ಷಕರ ಸಂಖ್ಯೆಯು ಇದಕ್ಕೆ ಕಾರಣ ಎಂದು ಕೆಲವರು ಹೇಳಿಕೊಳ್ತಾ ಇದ್ರು. ಶಾಲೆಯ ಸ್ವಚ್ಛತೆಯ ಸಮಸ್ಯೆ ಬಗ್ಗೆಯೂ ಶಿಕ್ಷಕರು ಮಾಹಿತಿಯನ್ನ ನೀಡಿದ್ರು. ಇದೆಲ್ಲವನ್ನ ಗಮನಿಸಿ ಸ್ವಚ್ಛತೆಯಿಂದಲೇ ಕೆಲಸವನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ.
ಅದು ಎರಡು ಸಾವಿರದ ಹದಿನೆಂಟರ ವರ್ಷ ಅಂತ. ಶಾಲೆಗಳನ್ನು ಗುರುತಿಸುವ ಕೆಲಸ ಆಗುತ್ತೆ. ಆ ಶಾಲೆಯಲ್ಲಿ ಏನು ಮಾಡಬೇಕು ಎಂಬುದು ಗೊತ್ತಾಗುತ್ತೆ. ಆದರೆ ಅದಕ್ಕೆ ಹಣಕಾಸಿನ ನೆರವು ಪಡೆಯುವುದು ಹೇಗೆ ಎಂಬುದಕ್ಕೆ ಅನು ಅವರ ಬಳಿ ಉತ್ತರ ಇರಲಿಲ್ಲ. ಕೊನೆಗೆ ಬಡ್ಡಿಯಂತೆ ಅರವತ್ತು ಸಾವಿರ ರೂಪಾಯಿಯನ್ನ ಸಾಲ ಪಡೆದುಕೊಳ್ತಾರೆ. ಮೊದಲಿಗೆ ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಗ್ರಾಮವೊಂದರ ಶಾಲೆಯನ್ನ ಆಯ್ಕೆ ಮಾಡಿಕೊಳ್ತಾರೆ. ಕೂಲಿ ಕೆಲಸಗಾರರನ್ನ ಕರೆದೊಯ್ದು ಶಾಲೆಯ ಪೇಂಟಿಂಗ್ ಅನ್ನ ಮಾಡಿಸ್ತಾರೆ. ಈ ಕಟ್ಟಡಗಳಿಗೆ ಹೇಗೆ ಪೇಂಟ್ ಮಾಡೋದು ಅನ್ನೋದು ಕೂಡ ಅನು ಅವರಿಗೆ ಆ ಸಂದರ್ಭದಲ್ಲಿ ಗೊತ್ತಿರಲಿಲ್ಲ. ಅದನ್ನು ಕೂಡ ಕಲಿತುಕೊಂಡು ಮಾಡುವಂತಹ ಸಾಹಸವನ್ನ ಕೆಚ್ಚೆದೆಯ ಕನ್ನಡತಿ ಅನು ಅಕ್ಕ ಮಾಡ್ತಾರೆ. ಕೊರಟಗೆರೆಯಿಂದ ಶುರುವಾದಂತಹ ಅನು ಅವರ ಕೆಲಸ ನಿಧಾನಕ್ಕೆ ಉತ್ತರ ಕರ್ನಾಟಕ ಭಾಗಕ್ಕೆ ಬರುತ್ತೆ. ಬಳ್ಳಾರಿ, ಕೊಪ್ಪಳ, ಗಂಗಾವತಿ ಅಲ್ಲಿನ ಸರ್ಕಾರಿ ಕನ್ನಡ ಶಾಲೆಗಳ ಕೆಲಸ ನಡೆಯುತ್ತೆ. ಸಾಲ ಮಾಡಿಕೊಂಡಿದ್ದ ಹಣದಲ್ಲೇ ಹತ್ತು ಶಾಲೆಗಳಿಗೆ ಪೇಂಟಿಂಗ್ ಮಾಡ್ತಾರೆ. ಫೇಸ್ಬುಕ್ನಲ್ಲಿ ಈ ಕೆಲಸದ ಬಗ್ಗೆ ವಿಡಿಯೋಗಳನ್ನು ಮಾಡಿ ಹಂಚಿಕೊಳ್ತಾರೆ. ಅದನ್ನು ನೋಡಿ ನಮ್ಮ ಶಾಲೆಗೂ ಬನ್ನಿ ಅಂತ ಆಹ್ವಾನಗಳು ಬರೋದಕ್ಕೆ ಶುರುವಾಗುತ್ತೆ. ಆಗ ಸಂಬಂಧಪಟ್ಟ ಗ್ರಾಮಸ್ಥರನ್ನ ಭೇಟಿಯಾಗಿ ಬಣ್ಣವನ್ನು ಕೊಡಿಸಿದ್ರೆ ನಾವೇ ಫ್ರೀಯಾಗಿ ಹಚ್ಚಿಕೊಡುವುದಾಗಿ ಹೇಳಿಕೊಂಡಾಗ ಅವರಿಂದಲೂ ಒಪ್ಪಿಗೆ ಸಿಗುತ್ತೆ. ಯಾರೆಲ್ಲ ಕರೆಯುತ್ತಾರೋ ಅಲ್ಲಿಗೆ ಹೋಗುವ ಖರ್ಚು ಮಾತ್ರ ಇವರದಾಗಿರುತ್ತೆ. ಹಾಗೆ ಮಾಡುತ್ತಲೇ ಅಲ್ಲಿಂದ ಇಲ್ಲಿಯವರೆಗೂ ನೂರಾರು ಶಾಲೆಗಳಿಗೆ ಬಣ್ಣವನ್ನು ಹಚ್ಚಿದ್ದಾರೆ. ತಂಡದ ಬಗ್ಗೆ ಹೇಳುತ್ತಾ ಕೂತರೆ ಅದು ಮುಗಿಯದ ಕತೆ ಎನ್ನುತ್ತಾರೆ ಅನುಅಕ್ಕ. ಅಕ್ಕ ಅನು ಏನಾಗಿದ್ದಾಳೆ ಅದೆಲ್ಲದಕ್ಕೂ ಇಡೀ ತಂಡವೇ ಕಾರಣ. ದುಡ್ಡು ಕೊಟ್ಟರು ಅಂತ ತಂಡ ಸಿಗಲ್ಲ. ನಾನು ಕಷ್ಟದಲ್ಲಿದ್ದಾಗ ನನ್ನ ಜೊತೆಗೆ ನಿಂತಿದ್ದೆ ನನ್ನ ತಂಡ, ನನ್ನ ಜೊತೆಗೆ ಬೆನ್ನೆಲುಬಾಗಿ ನಿಂತಿರುವುದು ನನ್ನ ತಂಡ ಅಂತ ಹೇಳುತ್ತಾರೆ ಅನು ಅಕ್ಕ. ಆರಂಭದಲ್ಲಿ ಕೂಲಿ ಕೆಲಸಗಾರರನ್ನ ಪೇಂಟ್ ಮಾಡಲು ಕರೆದೊಯ್ಯುತ್ತಿದ್ದೆ. ನಮ್ಮ ಕೆಲಸ ಮುಂದುವರಿಯದಂತೆ ನಮ್ಮನ್ನು ನಿಮ್ಮ ಜೊತೆ ಸೇರಿಸಿಕೊಳ್ಳಿ ಎಂದು ಸಾಕಷ್ಟು ಹುಡುಗರು ಅನು ಅಕ್ಕ ಅವರ ಜೊತೆ ಬರ್ತಾರಂತೆ. ಆಗ ನಿಮ್ಮ ಮನೆಯವರ ಒಪ್ಪಿಗೆಯನ್ನು ಪಡೆದು ಬನ್ನಿ ಅಂತ ಹೇಳ್ತಾ ಇದ್ರಂತೆ. ಅವರ ಮನೆಯವರ ಜೊತೆಗೆ ಮಾತನಾಡಿ ಹಣಕ್ಕಾಗಿ ಕೆಲಸವನ್ನ ಮಾಡ್ತಾ ಇಲ್ಲ, ನಮ್ಮ ಕಡೆ ಬಂದರೆ ಒಂದೇ ಒಂದು ರೂಪಾಯಿನೂ ಸಿಗಲ್ಲ, ಸರ್ಕಾರಿ ಶಾಲೆಗಳಿಗಾಗಿ ಮಾಡ್ತಾ ಇದ್ದೇವೆ ಎಂದು ಅನು ಅವರು ಹೇಳಿದ್ರಂತೆ. ಬರಬರುತ್ತಾ ಅದ್ಯಾವ ಹಂತಕ್ಕೆ ಹೋಯಿತು ಅಂದರೆ ಹಾಗೆ ಬರುವ ಹುಡುಗರಿಗೆ ಮನೆಯವರೇ ಬಸ್ ಚಾರ್ಜ್ಗೆ ಹಣವನ್ನು ಕೊಟ್ಟು ಕಳಿಸೋಕೆ ಶುರು ಮಾಡಿದ್ರಂತೆ. ದುಡ್ಡಿಲ್ಲ ಅಂದರೂ ಮನೆಯಿಂದ ಅವರಿಗೆ ಹಣವನ್ನು ಹಾಕ್ತಾ ಇದ್ರಂತೆ. ಅನು ಅವರದ್ದು ಹದಿಮೂರು ಜನರ ತಂಡ. ಹದಿಮೂರರಲ್ಲಿ ಹತ್ತು ಜನ ಸದಾ ಈ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದಾರಂತೆ. ಇನ್ನು ಮೂವರು ಕೆಲಸ ಇದ್ದಾಗ ಬರ್ತಾರೆ. ಈ ಕೆಲಸ ಮಾಡುವ ನಮ್ಮೆಲ್ಲರಿಗೂ ಜೀವನ ಹೇಗೆ ಎಂಬುದು ಚೆನ್ನಾಗಿ ಅರಿವಾಗಿದೆ ಅಂತ ಹೇಳ್ತಾರೆ ಅನು. ಏಕೆಂದರೆ ಕಳೆದ ಐದು ವರ್ಷದಿಂದ ಎಲ್ಲರೂ ತುಂಬ ಕಷ್ಟಪಟ್ಟಿದ್ದಾರೆ. ಏನೇ ಸಮಸ್ಯೆ ಬಂದರೂ ಎಲ್ಲರೂ ಸೇರಿ ಬಗೆಹರಿಸಿಕೊಂಡಿದ್ದಾರೆ. ನಮ್ಮ ನಮ್ಮ ಮನೆ ಸಮಸ್ಯೆಗಳನ್ನು ಎಲ್ಲರೂ ಸೇರಿ ಕ್ಲಿಯರ್ ಮಾಡಿಕೊಂಡಿದ್ದೇವೆ ಅಂತ ಹೇಳ್ತಾರೆ. ಮೂರು ನಾಲ್ಕು ತಿಂಗಳಿಗೊಮ್ಮೆ ನಾವು ಮನೆಗೆ ಹೋಗ್ತೇವೆ. ಹೋಗುವ ಮುನ್ನ ನಮ್ಮ ತಂಡದಲ್ಲಿ ಯಾರ ಮನೆಯಲ್ಲಿ ಏನೆಲ್ಲ ಕೆಲಸ ಇದೆ ಎಂಬುದನ್ನು ನೋಡಿಕೊಳ್ತೇವೆ. ಅದು ಮನೆಗೆ ಸುಣ್ಣ ಬಣ್ಣ ಬಳಿಯೋದೇ ಇರಬಹುದು, ಗದ್ದೆ ಕೆಲಸವೇ ಆಗಿರಬಹುದು. ಒಂದಷ್ಟು ದಿನಗಳ ಕಾಲ ಅಲ್ಲಿದ್ದು ಎಲ್ಲ ಕೆಲಸವನ್ನ ಮುಗಿಸಿಕೊಂಡು ಇನ್ನೊಬ್ಬರ ಮನೆಗೆ ಹೋಗ್ತೇವೆ.
ಹೀಗೆ ಮಾಡುವುದರಿಂದ ನಮ್ಮಲ್ಲಿ ಕೀಳರಿಮೆ ಅನ್ನೋದು ಕಾಣೋದಿಲ್ಲ ಅಂತ ಹೇಳ್ತಾರೆ. ಶಿವಮೊಗ್ಗ ಸೇರಿ ಇನ್ನು ಕೆಲವು ಜಿಲ್ಲೆಗಳನ್ನ ಬಿಟ್ಟು ಇನ್ನುಳಿದ ಇಪ್ಪತ್ತೆರಡು ಜಿಲ್ಲೆಗಳಲ್ಲಿ ತಂಡ ಕೆಲಸ ಮಾಡಿದೆ. ಕೇವಲ ಶಾಲೆ ಮಾತ್ರವಲ್ಲ, ಗೋಶಾಲೆ, ದೇವಸ್ಥಾನ, ಸರ್ಕಾರಿ ಆಸ್ಪತ್ರೆ, ಪುಷ್ಕರಣಿಗಳನ್ನು ಸ್ವಚ್ಛ ಮಾಡುವಂತಹ ಮತ್ತು ಬಣ್ಣ ಬಳಿಯುವ ಕೆಲಸವಾಗಿದೆ. ಡಿಗ್ರಿ ಮುಗಿಸಿದಂತಹ ಅನು ಸಿವಿಲ್ ಸರ್ವಿಸ್ನಲ್ಲಿಯೇ ಸಾಧನೆ ಮಾಡಬೇಕೆಂಬ ಆಸೆಯನ್ನ ಹೊಂದಿದ್ರು. ಡಿವೈಎಸ್ಪಿ ಆಗುವಂತಹ ಕನಸನ್ನ ಹೊತ್ತುಕೊಂಡಿದ್ರು. ಸದ್ಯದ ಸ್ಥಿತಿ ನೋಡಿದ್ರೆ ಓದಲು ಸಾಧ್ಯವಾಗ್ತಿಲ್ಲ ಅಂತ ಹೇಳಿದ್ರು. ಪಿ ಎಸ್ I ಆದರೂ ಆಗಬೇಕೆಂದುಕೊಂಡಿದ್ರು. ಇದೆಲ್ಲದರ ಜೊತೆಗೆ ಹೈನುಗಾರಿಕೆ ಬಗ್ಗೆ ತುಂಬಾ ಆಸಕ್ತಿ ಇತ್ತು. ಮುಂದಿನ ದಿನಗಳಲ್ಲಿ ಅದನ್ನಾದರೂ ಮಾಡುತ್ತೇನೆ ಅಂತ ಹೇಳಿದ್ರು. ಸಹಜವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಲಕ್ಷಾಂತರ ಫಾಲೋವರ್ಸ್ ಅನ್ನ ಹೊಂದಿದ್ರೆ ಅವರಿಗೆ ಅಷ್ಟೇ ಹಣ ಬರುತ್ತೆ ಅಂತ ಹೇಳ್ತಾರೆ. ಆದರೆ ಅದ್ಯಾವ ಹಣವೂ ಕೂಡ ನನಗೆ ಬರ್ತಾ ಇಲ್ಲ ಅಂತ ಕೆಚ್ಚೆದೆಯ ಕನ್ನಡತಿ ಅನು ಅಕ್ಕ ಹೇಳಿದ್ರು. ಒಟ್ಟಿನಲ್ಲಿ ಅನು ಅಕ್ಕ ಕರ್ನಾಟಕದ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಕರ್ನಾಟಕದಾದ್ಯಂತ ಕೆಚ್ಚೆದೆಯ ಕನ್ನಡತಿ ಅನು ಅಕ್ಕ ಅಂತಲೇ ಹೆಸರನ್ನ ಪಡೆದಿದ್ದಾರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Glory Tv. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.